ಹೆಲೋ ನ್ಯೂ ಮಮ್ಮೀಸ್, ಈ ವಿಡಿಯೋ ನಿಮಗೋಸ್ಕರ. ಎಲ್ಲ ಅಮ್ಮಂದ್ರಿಗೂ ಒಂದೇ ಪ್ರಶ್ನೆ, ನನ್ನ ಮಗು ಊಟ ಮಾಡ್ತಿಲ್ಲ, ವೆಯ್ಟ್ ಗೇನ್ ಆಗ್ತಿಲ್ಲ ಅಂತ. ಸೊ ಅವ್ರಿಗೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ನ ನಾನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ಫಸ್ಟ್ ಥಿಂಗ್, ನನ್ನ ಪಾಪು ಬಗ್ಗೆ ನಾನು ಇಂಟ್ರೊಡಕ್ಷನ್ ಕೊಡ್ತೀನಿ. ನಮ್ಮ ಪಾಪು ಲೆವೆನ್ ಮಂತ್ಸ್ ಓಲ್ಡ್ ಗರ್ಲ್. ಅವಳಿಗೆ ನಾನು ತ್ರೀ ಮಂತ್ಸಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ಸಾಲಿಡ್ ಫುಡ್ನ ಕೊಡೋದಕ್ಕೆ. ಈಗ ನೀವು ಕಾಯ್ತಿರೋ ವಿಷಯದ ಬಗ್ಗೆ ಮಾತಾಡೋಣ, ಪಾಪು ಯಾಕೆ ಊಟ ಮಾಡಲ್ಲ ಅಂತ. ಪಾಪು ಅಳ್ತಿದೆ ಅಂದಿದ ತಕ್ಷಣ ಅಜ್ಜಿ ಅಥವಾ ತಾತ ಯಾರಾದರೂ ಇದ್ದರೆ ಒಂದು ಬಿಸ್ಕೆಟ್ನ ಕೊಟ್ಬಿಡ್ತಾರೆ. ಇಲ್ಲ ಅಮ್ಮಂದರೆ ಮಗು ಅಳ್ತಿದೆ ಅಂದಿದ ತಕ್ಷಣ ಒಂದು ಬಿಸ್ಕೆಟ್ ಅಥವಾ ಹಾಲನ್ನ ಕೊಡ್ಬೋದು. ಸೊ ಹಾಲು ಕುಡಿದ ತಕ್ಷಣ ಕೂಡ ಪಾಪು ಹೊಟ್ಟೆ ತುಂಬೋಗುತ್ತೆ, ಊಟ ಮಾಡಲ್ಲ. ಇದು ಕೂಡ ಒಂದು ರೀಸನೇ ಪಾಪು ಊಟ ಮಾಡದೇ ಇರೋದಕ್ಕೆ. ಸೊ ಇದಕ್ಕೆ ಸೊಲ್ಯೂಷನ್ ಏನಂದರೆ, ಪಾಪು ಊಟ ಮಾಡೋಕ್ಕಿಂತ ಮುಂಚೆ ಯಾವುದೇ ಪ್ಯಾಕೆಟ್ ಹಾಲು ಕೊಡಬೇಡಿ, ಯಾವುದೇ ಸ್ನ್ಯಾಕ್ಸ್ ಥರದ್ದು ಕೊಡಬೇಡಿ. ಅವ್ರಿಗೆ ಹೊಟ್ಟೆ ಹಸುವಾಗಕ್ಕೆ ಬಿಡಬೇಕು. ಸ್ವಲ್ಪ ಹೊಟ್ಟೆ ಹಸುವಾಗಿದ್ದ ತಕ್ಷಣ ನಾವೇನೇ ಕೊಟ್ಟರು, ಅಂದರೆ ಏನೇ ತಿನ್ಸಕ್ಕೋದ್ರೂ ತಿಂತಾರೆ. ಸೊ ಈ ಟಿಪ್ನ ಫಾಲೋ ಮಾಡಿದ್ದೀರಾ ಅಂದರೆ ಪಾಪು ಹೊಟ್ಟೆ ತುಂಬ ಊಟ ಮಾಡುತ್ತೆ. ಇನ್ನೂ ಒಂದು ರೀಸನ್ ಇದೆ ಪಾಪು ಊಟ ಯಾಕೆ ಮಾಡ್ತಿಲ್ಲ ಅಂತ. ಎಸ್, ಇದನ್ನು ತಿಳ್ಕೊಳ್ಳೇಬೇಕು ನೀವು. ಪಾಪುಗೆ ನಾವು ತ್ರೀ ಮಂತ್ಸಿಂದ ಸ್ಯಾಲೆಡ್ ಫುಡ್ನ ಸ್ಟಾರ್ಟ್ ಮಾಡ್ತೀವಿ. ಆಗ್ಲಿಂದನೇ ಪಾಪು ಕೊಡುವಂಥ ಫುಡ್ನ ಸ್ವಲ್ಪ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ತಾ ಬರಬೇಕು. ಆಗ್ತಾನೆ ಪಾಪುಗೆ ಗೊತ್ತಾಗೋದು, ಈ ಟೇಸ್ಟ್ ಗೊತ್ತಿದೆ ನನಗೆ, ತಿನ್ಬೋದು ಅಂತ. ಅದ್ರ ಜೊತೆಗೆ ಮೂರು ಟೈಮು ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಟೇಸ್ಟ್ನ ಕೊಡ್ತಿರಬೇಕು. ಇನ್ನು ನಮ್ಮ ವಿಚಾರಕ್ಕೆ ಬಂದರೆ, ನಮ್ಮ ಪಾಪುಗೆ ಏನೆಲ್ಲ ಕೊಡ್ತೀನಿ ಅಂತ ತಿಳ್ಕೊಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನಮ್ಮ ಪಾಪು ಅಂತೂ ನಾನು ಮಾಡಿಕೊಡೋ ಊಟಕ್ಕೆ ಕಾಯ್ತಾ ಇರ್ತಾಳೆ. ಸೊ ನಾನು ಅಂದ್ಕೊಳ್ಳೋದೇನೆಂದರೆ, ನಾನು ಮಾಡಿಕೊಡೋ ಅಡುಗೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ. ನಿಮ್ಮ ಮಕ್ಳಿಗೂ ಇಷ್ಟ ಆಗ್ಬೋದೇನೋ. ನೀವು ಕೂಡ ರೆಸಿಪಿನ ತಿಳ್ಕೊಂಡು ಮಕ್ಕಳಿಗೆ ಕೊಡಬೇಕು ಅಂತ ಅಂದ್ಕೊಂಡು ಎಸ್ ಅಂತ ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಫುಲ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಕೂಡ ಅದನ್ನು ನಿಮ್ಮ ಪಾಪು ಜೊತೆ ಟ್ರೈ ಮಾಡ್ಬೋದು. ಓಕೆ ಗೈಸ್, ಈ ವಿಡಿಯೋನ ಯಾರಿಗೆ ಶೇರ್ ಮಾಡಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ವೈಫ್ ಆಗಿರ್ಬೋದು, ಅವ್ರಿಗೆ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಇನ್ನು ನಮ್ಮ ಪಾಪುಗಂತೂ ತಿಂದಾದ್ಮೇಲೆ ನಿದ್ದೆನೇ ಬಂದ್ಬಿಡ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.